Hi friends, welcome back to ShreeCooking channel. ನಾನು ಸುನೀತಾ. ಇವತ್ತು ತುಂಬಾ ಸ್ಪೆಷಲ್ಲಾಗಿ ಎಲ್ಲರೂ ಇಷ್ಟಪಡುವಂತಹ ಬಾದಾಮಿ ಹಾಲನ್ನು ಮಾಡ್ತಿದ್ದೀನಿ. ಇದನ್ನು ತುಂಬಾ ಈಸಿಯಾಗಿ ಮನೆಯಲ್ಲೇ ಎಲ್ಲರೂ ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ಹೊರಗಡೆ ಸಿಗುವಂತಹ ಪ್ಯಾಕೆಟ್ ಬಾದಾಮ್ ಪೌಡ್ರನ್ನು ತಂದು ತಿನ್ನೋದಕ್ಕಿಂತ ಈ ಥರ ಫ್ರೆಶ್ ಆಗಿ ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿ ಅಷ್ಟೇ ಹೆಲ್ದಿಯಾಗಿ ಕೂಡ ಇರುತ್ತೆ. ಈ ಬಾದಾಮಿ ಪೌಡರನ್ನು ಎಲ್ಲ ತರಹದ ಸ್ವೀಟ್ಗಳಿಗೆ ನಾವು ಯೂಸ್ ಮಾಡ್ಬೋದು. ರೆಡಿ ಮಾಡಿಟ್ಕೊಂಡ್ರೆ ಅತಿ ಸುಲಭವಾಗಿ ನಾವು ಬಾದಾಮಿ ಹಾಲನ್ನು ತಯಾರಿಸ್ಕೋಬೋದು. ಇವಾಗ ನಾನು 200 ಗ್ರಾಮ್ನಷ್ಟು ಬಾದಾಮಿಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಗ್ಯಾಸ್ ಮೇಲೆ ನೀರನ್ನು ಇಟ್ಟು ಅದು ಚೆನ್ನಾಗಿ ಕುದಿ ಬರಬೇಕು. ಆವಾಗ ಈ ಬಾದಾಮಿಯನ್ನು ಹಾಕಿ ಇವಾಗ ಗ್ಯಾಸನ್ನು ಆಫ್ ಮಾಡಬೇಕು. ಗ್ಯಾಸನ್ನು ಆಫ್ ಮಾಡಿದ ಮೇಲೆ 2 ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಇವಾಗ ಚೆನ್ನಾಗಿ ಬೆಂದಿರುತ್ತೆ. ಕುದಿಯೋ ನೀರಲ್ಲಿ ಈ ಬಾದಾಮಿಯನ್ನು ಹಾಕಬೇಕು. ಇವಾಗ ಒಂದು ಜಾಲರಿಯಲ್ಲಿ ಈ ಬಾದಾಮಿಯನ್ನು ನಾವು ಸ್ಟ್ರೈನ್ ಮಾಡ್ಕೋಬೇಕು, ಸೋಸ್ಕೋಬೇಕು. ಜಾಲರಿಯಲ್ಲಿ ಹಾಕಿದ ನಂತರ ಈ ನೀರೆಲ್ಲ ಸೋಸೋಗುತ್ತೆ. ಈ ಥರ ನಾವು ಒಂದು ಪ್ಲೇಟ್ಗೆ ಹಾಕಿ ಸಿಪ್ಪೆ ಮತ್ತು ಬಾದಾಮಿಯನ್ನು ಬೇರೆ ಬೇರೆ ಮಾಡಬೇಕು. ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ನಿಧಾನ ಆಗುತ್ತೆ. ನಿಮಗೆ ಈಸಿ ಮೆಥಡ್ ಅಂದರೆ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಎಲ್ಲ ಬಾದಾಮಿಯನ್ನು ಹಾಕಬೇಕು. ಹಾಕಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಸಿಪ್ಪೆ ಬೇರೆ ಮತ್ತು ಬಾದಾಮಿ ಬೇರೆ ಆಗುತ್ತೆ. ತುಂಬಾ ಬೇಗ ಆಗುತ್ತೆ ಈ ಥರ ಮಾಡಿದರೆ, ಕೈಗೂ ಬಿಸಿ ಹತ್ತುವುದಿಲ್ಲ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಮಾಡೋ ಪ್ರತಿಯೊಂದು ಹೊಸ ರೆಸಿಪಿಯು ನಿಮಗೆ ಮೊದಲು ಬರುತ್ತೆ. ಈ ಪ್ರೊಸೀಜರಲ್ಲಿ ಮಾಡಿದರೆ ತುಂಬಾ ಬೇಗ ಆಗುತ್ತೆ ಬಾದಾಮಿ ಮತ್ತು ಸಿಪ್ಪೆಯನ್ನು ಬೇರೆ ಬೇರೆ ಮಾಡೋದು. ಕೇವಲ ಅರ್ಧ ಗಂಟೆಯಲ್ಲಿ ಈ ಬಾದಾಮಿ ಪೌಡ್ರನ್ನು ನಾವು ರೆಡಿ ಮಾಡ್ಕೋಬಹುದು. ಈ ಬಾದಾಮಿ ಪೌಡ್ರನ್ನು ಒಂದು ತಿಂಗಳ ತನಕ ನಾವು ಸ್ಟೋರ್ ಮಾಡಿ ಇಡ್ಬೋದು. ಇವಾಗ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ನಿಧಾನ ಉರಿಯಲ್ಲಿ ಈ ಬಾದಾಮಿಯನ್ನು ಹುರಿತಾ ಇರಬೇಕು. ಯಾವುದೇ ಕಾರಣಕ್ಕೂ ಉರಿಯನ್ನು ಜಾಸ್ತಿ ಮಾಡಬಾರ್ದು. ನಿಧಾನ ಉರಿಯಲ್ಲಿ ಹುರಿದ್ರೆ ಈ ಥರ ಚೆನ್ನಾಗಾಗುತ್ತೆ. ಇನ್ನೊಂದು ಸ್ವಲ್ಪ ಹುರಿಬೇಕು. ಬಾದಾಮಿ ಎಲ್ಲ ತುಂಬ ಚೆನ್ನಾಗಿ ಡ್ರೈ ಆಗಬೇಕು, ಆ ರೀತಿ ಹುರಿತಾ ಇರಬೇಕು. ಹಾಗೆ ಅದೇ ಬಾಣಲೆಗೆ ಒಂದು 20 ಪೀಸು ಬಾದಾಮಿ, ಹಾಗೆ ಒಂದು 20 ಪೀಸು ಗೋಡಂಬಿ, 20 ಪೀಸು ಪಿಸ್ತಾವನ್ನು ಹಾಕಿ ಚೆನ್ನಾಗಿ ಹುರಿತಾ ಇರಬೇಕು. ನಾನ್ ಸಾಲ್ಟೆಡ್ ಪಿಸ್ತಾ ಇದು. ಹುರಿದಂತಹ ಬಾದಾಮಿ, ಗೋಡಂಬಿ, ಪಿಸ್ತಾವನ್ನು ನೀವು ಚಿಕ್ಕದಾಗಿ ಕಟ್ ಮಾಡಿ ಮೇಲೆ ಹಾಕ್ಬೋದು, ಅಥವಾ ಸಣ್ಣ ಮಿಕ್ಸಿ ಜಾರಲ್ಲಿ ಆನ್ ಆಫ್ ಮಾಡಿ ಹಾಕ್ಬೋದು. ಇವಾಗ ನಾನು ಅರ್ಧ ಬಟ್ಲಿನಷ್ಟು ಸಕ್ಕರೆಯನ್ನು ಹಾಕ್ತಿದ್ದೀನಿ. ಹಾಗೆ 5 ಏಲಕ್ಕಿಯನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನಾನು ಸಕ್ಕರೆ ನೀವು ಜಾಸ್ತಿ ಬೇಕಾದರೆ ನೀವು ಹಾಕ್ಬೋದು, ನಾನು ಸ್ವಲ್ಪ ಕಡಿಮೆಯನ್ನು ಹಾಕಿದ್ದೀನಿ. ತುಂಬಾ ಸ್ವೀಟ್ ಆದರೆ ಅಷ್ಟು ಚೆನ್ನಾಗಾಗಲ್ಲ. ಅದೇ ಸಕ್ಕರೆ ಪುಡಿಗೆ ಬಾದಾಮಿ, ಸ್ಯಾಫ್ರನನ್ನು ಹಾಕ್ತಿದ್ದೀನಿ. ತುಂಬಾ ಟೇಸ್ಟ್ ಕೊಡುತ್ತೆ ಇದನ್ನು ಹಾಕಿದರೆ.
ತುಂಬಾ ಕಲರ್ ಕೊಡುತ್ತೆ. ಹಾಗೆ ನಾವು ಮನೆಯಲ್ಲೇ ತಯಾರಿಸ್ಕೊಂಡಿರುವಂತಹ ಅರಿಶಿಣ ಪುಡಿಯನ್ನು ಹಾಕ್ತಿದ್ದೀನಿ. ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಈ ಬಾದಾಮಿಯನ್ನು ಮಿಕ್ಸಿ ಮಾಡ್ಕೊಂಬರಬೇಕು. ನೀವು ಸಕ್ಕರೆ ಜಾಸ್ತಿ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಸಕ್ಕರೆ ಬೇಡ ಅಂದರೆ ಬಾದಾಮಿಯನ್ನು ಹಾಗೆ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೋಬೋದು. ಬೆಲ್ಲದೊಂದಿಗೆ ನೀವು ಈ ಪೌಡ್ರನ್ನು ಹಾಕಿ ಹಾಲಲ್ಲಿ ಸೇವಿಸ್ಬೋದು. ಸಕ್ಕರೆ ಇಷ್ಟಪಡಲಾರ್ದವರು ಬೆಲ್ಲದೊಂದಿಗೆ ಈ ಹಾಲನ್ನು ನೀವು ಸೇವಿಸ್ಬೋದು. ಹುರಿದಂತಹ ಬಾದಾಮಿ, ಗೋಡಂಬಿ, ಪಿಸ್ತಾವನ್ನು ನೀವು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬೋದು. ಇಲ್ಲವಾದರೆ ಸಣ್ಣ ಮಿಕ್ಸಿ ಜಾರಲ್ಲಿ ಆನ್ ಆಫ್ ಮಾಡಿ ಹಾಕಿ ಈ ಪೌಡರ್ಗೆ ಮಿಕ್ಸ್ ಮಾಡ್ಬೋದು. ನೀವು ಇದೇ ಥರನಾಗಿ ಬಾದಾಮಿ ಪೌಡ್ರನ್ನು ಮನೆಯಲ್ಲಿ ಮಾಡಿಟ್ಕೊಂಡ್ರೆ ತುಂಬಾ ಈಸಿಯಾಗಿ ಎಲ್ಲ ತರಹದ ಸ್ವೀಟ್ಗಳಿಗೆ, ಬಾದಾಮ್ ಮಿಲ್ಕ್ ಶೇಕ್ಗೆ ನೀವು ಯೂಸ್ ಮಾಡ್ಕೋಬೋದು. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಈ ಥರ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ರೆಡಿಯಾಗಿದೆ badam milk powder. ಅದನ್ನು ಒಂದು ಗ್ಲಾಸ್ಗೆ ಹಾಕಿ 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಬಾದಾಮಿ ಪೌಡ್ರನ್ನು ಹಾಕ್ತಿದ್ದೀನಿ. ಬಿಸಿ ಬಿಸಿ ಹಾಲನ್ನು ಹಾಕ್ತಿದ್ದೀನಿ. ಬಿಸಿ ಹಾಲನ್ನು ಹಾಕಿ ಈ ಬಾದಾಮಿ ಹಾಲನ್ನು ಕುಡಿತಾ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಹೆಲ್ದಿ ಡ್ರಿಂಕ್ಸ್ ಕೂಡ ಹೌದು. ನೀವು ಇದೇ ಥರನಾಗಿ ಮಿಲ್ಕ್ ಪೌಡ್ರನ್ನ ಮಾಡಬೇಕಾದ್ರೆ ಈ ಪ್ರೊಸೀಜರಲ್ಲಿ ಮಾಡಿ, ತುಂಬಾ ಟೇಸ್ಟ್ಫುಲ್ಲಾಗಿ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಈ ಹಾಲಿಗೆ ಮೇಲೆ ಆವಾಗಲೇ ಮಿಕ್ಸಿ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಹಾಗೆ ಸ್ವಲ್ಪ ಕೇಸರಿಯನ್ನು ಹಾಕಿದರೆ ಬಿಸಿ ಬಿಸಿಯಾದ ಬಾದಾಮಿ ಹಾಲು ರೆಡಿಯಾಗಿದೆ. ತುಂಬಾ ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಟ್ಟಿದ್ದೇನೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇವಾಗ ಈ ಬಾದಾಮಿ ಪೌಡ್ರನ್ನು ಒಂದು ಸ್ಟೀಲ್ ಬಾಕ್ಸ್ ಅಥವಾ ಗ್ಲಾಸಿನ ಕಂಟೈನರ್ನಲ್ಲಿ ನೀವು ಸ್ಟೋರ್ ಮಾಡಿ ಹೊರಗಡೆ ಇಡ್ಬೋದು. ಒಂದು ತಿಂಗಳ ತನಕ ಯಾವುದೇ ರೀತಿಯಾಗಿ ಹುಳ ಹತ್ತೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಫ್ರಿಜ್ಜಲ್ಲಾದರೆ 2ರಿಂದ 3 ತಿಂಗಳ ತನಕ ಇಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹೊಸ ರೆಸಿಪಿ ಮತ್ತೆ ಭೇಟಿ ಆಗ್ತೀನಿ. Thank you.